ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ಎಕ್ಸ್ಪ್ಲೋಷನ್ ಅಂದ್ರೇನು and then types of combustion ಅಲ್ಲಿವರೆಗಾಗಿತ್ತು. See next ten point five sorry ten point four ನೋಡಿ. ಫ್ಲೇಮ್ ಫ್ಲೇಮ್ ಅಂದರೆ ಏನು ಹೇಳಿ? ಜ್ವಾಲೆ ಅಂತೆ. ಫ್ಲೇಮ್ ಅಂದರೆ ಜ್ವಾಲೆ. Observe an L P G flame ಅಂದರೆ ಎಲ್ ಪಿ ಜಿ ಗ್ಯಾಸ್ ಸ್ಟೋವಲ್ಲಿ ಬರ್ತಕ್ಕಂತಹ ಜ್ವಾಲೆ, ಫ್ಲೇಮ್, ಉರಿ ಏನಿರುತ್ತೆ ಅದನ್ನು ನೋಡಿ. Can you tell the colour of the flame? ಅದು ಯಾವ ರೀತಿಯಾದ ಕಲರ್ ಇರುತ್ತೆ ಅಂತ ಹೇಳ್ಬೋದಾ? What is the colour of a candle flame? ಅದೇ ರೀತಿ ಕ್ಯಾಂಡಲ್ನಲ್ಲಿ ಬರ್ತಕ್ಕಂತಹ ಜ್ವಾಲೆ ಅಥವಾ ಬೆಂಕಿ, ಅದರ ಬಣ್ಣ ಯಾವುದು ಅಂತ ಹೇಳಿ ಹೇಳೋಕ್ಕೆ ಸಾಧ್ಯ? ಸಿ, ಇಲ್ಲಿ ಪಿಕ್ಚರಲ್ಲಿ ಕೊಟ್ಟಿದ್ದಾರೆ ಟೆನ್ ಪಾಯಿಂಟ್ ಏಯ್ಟಲ್ಲಿ colours of a candle flame and the flame of a kitchen stove. ಇಲ್ಲಿ ನೋಡಿ, ಕಲರ್ ಆಫ್ ಎ ಕ್ಯಾಂಡಲ್ ಯಾವ ಥರ ಇದೆ? ಸ್ವಲ್ಪ ಲೈಟಾಗಿ ಆರೆಂಜ್ ವಿತ್ ಯೆಲ್ಲೋ ಇರುತ್ತೆ. ಅದೇ ರೀತಿ ಇಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸ್ಟವ್ದು, ಎಲ್ ಪಿ ಜಿ ಸ್ಟವ್ದು ಯಾವ ಬಣ್ಣದಲ್ಲಿ ಕಾಣ್ತಾ ಇದೆ? ಬ್ಲೂ ಫ್ಲೇಮ್ ಅಲ್ವಾ, ನೀಲಿ ಬಣ್ಣದ ಜ್ವಾಲೆಯನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ recall your experience of burning a magnesium ribbon in class seven. ನೀವು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನೋಡಿರ್ತೀರ ಅಥವಾ ನಿಮ್ಮ ಶಾಲೆಗಳಲ್ಲಿ, ಸ್ಕೂಲ್ಸಲ್ಲಿ ಮೆಗ್ನೀಷಿಯಂ ರಿಬ್ಬನ್ ಇದ್ದರೆ ಅದನ್ನು ಬರ್ನ್ ಮಾಡಿ ತೋರಿಸಿರ್ತಾರೆ. ನಾನು ಈ ವಿಡಿಯೋನ ಲಾಸ್ಟಲ್ಲೂ ಅದೊಂದು ಪಿಕ್ಚರ್ನ ಹಾಕ್ತೀನಿ. ಮೆಗ್ನೀಷಿಯಂ ರಿಬ್ಬನ್ನ ಬರ್ನ್ ಮಾಡಿದ್ರೆ ವೈಟ್ ಫ್ಲೇಮ್, ನೀವು ಅದನ್ನು ನೋಡಿ ಅಕ್ಕಪಕ್ಕ ನೋಡಿದ್ರೆ ಏನೂ ಕಾಣಲ್ಲ, ಅಷ್ಟು ಬಿಳಿ ಬಣ್ಣದ ಫ್ಲೇಮು ಉಂಟಾಗುತ್ತೆ, ತುಂಬ ಬಿಳಿ ಬಣ್ಣದ್ದಿರುತ್ತೆ. ನೆನಪು ಮಾಡ್ಕೊಳ್ಳಿ ಏನಾದರೂ ಅಲ್ಲಿ ಆ ಸೆವೆಂತ್ ಟೆಕ್ಸ್ಟ್ ಬುಕ್ಕಲ್ಲಿ ಚಿತ್ರನೂ ಕೊಟ್ಟಿದ್ದಾರೆ ಆ್ಯಂಡ್ then ಮಾಡಿ ತೋರಿಸಿರ್ತಾರೆ ನಿಮ್ಮ ಶಾಲೆಗಳಲ್ಲಿ ಏನಾದರೂ ಮೆಗ್ನೀಷಿಯಂ ರಿಬ್ಬನ್ ಇದ್ದರೆ. If you do not have experience of burning the remaining items in table ten point two, you can do. ನಿಮಗೆ ಯಾವುದಾದ್ರೂ ವಸ್ತುಗಳನ್ನ ಉರಿಸಿ ಜ್ವಾಲೆ ಹತ್ಕೊಂಡು ಉರಿದ್ರೆ ಯಾವ್ಯಾವ ಕಲರ್ ಕಾಣುತ್ತೆ ಅದರ ಅನುಭವ ಇಲ್ಲ ಅಂದರೆ ಈ ಒಂದು ಟೆನ್ ಪಾಯಿಂಟ್ ಟೂ ಟೇಬಲ್ನಲ್ಲಿ ಕೆಲವೊಂದು ಮೆಟೀರಿಯಲ್ಸ್ಗಳನ್ನ ಕೊಟ್ಟಿದ್ದಾರೆ. Materials forming flame on burning, ಈ ಕೆಳಗಿನ ವಸ್ತುಗಳನ್ನು ಉರಿಸೋದ್ರಿಂದ ಯಾವ ಯಾವ ವಸ್ತುಗಳು ಜ್ವಾಲೆಯನ್ನು ಉಂಟು ಮಾಡುತ್ತೆ? Form flames, does not form flame, ಯಾವುದೆಲ್ಲ ಜ್ವಾಲೆ ಉಂಟಾಗೋದಿಲ್ಲ ಅಂತ. ಹಾಗಾದರೆ ನೋಡೋಣ.
ಕ್ಯಾಂಡಲ್, ಕ್ಯಾಂಡಲ್ ಉರಿಸಿದ್ರೆ ಏನು ಫ್ಲೇಮ್ ಬರುತ್ತೆ ಅಲ್ವಾ, ಜ್ವಾಲೆ ಉಂಟಾಗುತ್ತೆ. ಮೆಗ್ನೀಷಿಯಂ ರಿಬ್ಬನ್, ಎಸ್, ಜ್ವಾಲೆ ಉಂಟಾಗುತ್ತೆ. ಕ್ಯಾಂಫರ್, ಕರ್ಪೂರ, ಅದನ್ನು ಉರಿಸಿದ್ರು ಜ್ವಾಲೆ ಉಂಟಾಗುತ್ತೆ. ಕೆರೋಸಿನ್ ಸ್ಟೋವ್, ಎಸ್, ಇದನ್ನು ಉರಿಸೋದ್ರಿಂದನೂ ಜ್ವಾಲೆ ಉಂಟಾಗುತ್ತೆ. ಅದೇ ಚಾರ್ಕೋಲ್, ಚಾರ್ಕೋಲ್ ಅಂದರೆ ಇದ್ದಿಲು. ಇದ್ದಿಲಿನ ಉರಿಸಿದ್ರೆ ಬೆಂಕಿ ಉಂಟಾಗುತ್ತಾ, ಜ್ವಾಲೆ ಉಂಟಾಗುತ್ತಾ? ರೆಡ್ ಕೆಂಪು, ಅದೇ ರೆಡ್ ಆಗುತ್ತೆ ಹೊರತು ಜ್ವಾಲೆ ಉಂಟಾಗಲ್ಲ. ಡಸ್ not form flame ಅಂತ ಆಗ್ತಿದ್ದು. ಯಾವುದೇ ರೀತಿಯ ಜ್ವಾಲೆ ಉಂಟಾಗೋದಿಲ್ಲ. ಯಾವುದನ್ನು ಕೋಲ್, ಕಲ್ಲಿದ್ದಲು ಅಥವಾ ಇದ್ದಿಲು, ಯಾವುದು ಎರಡರಲ್ಲಿ ಯಾವುದನ್ನು ಉರಿಸಿದ್ರು ನಿಮಗೆ ಜ್ವಾಲೆ ಉಂಟಾಗಲ್ಲ. ಎಸ್ಪೆಷಲಿ ಇದ್ದಿಲು, ಇದ್ದಿಲಿನ ಉರಿಸೋದ್ರಿಂದ ಜ್ವಾಲೆ ಉಂಟಾಗೋದಿಲ್ಲ. ಹಾಗೆ ಇಲ್ಲಿ ಚಿತ್ರದಲ್ಲೇ ಕೊಟ್ಟಿದ್ದಾರೆ ನೋಡಿ, ಫ್ಲೇಮ್ಸ್ ಆಫ್ ಕೆರೋಸಿನ್ ಲ್ಯಾಂಪ್. ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ತಿರೋ ಇಲ್ವೋ, ಆದರೆ ಸೀಮೆ ಎಣ್ಣೆ ಬುಡ್ಡಿ ಅಂತೇಳಿ ಹಿಂದೆ ಎಲ್ಲ ಬರ್ತಾಯಿತ್ತು. ಇದರೊಳಗಡೆ ಕೆರೋಸಿನ್ ಇರ್ತಾಯಿತ್ತು. ಇಲ್ಲಿ ಒಂದು ದಾರ ಅಥವಾ ಬತ್ತಿಯನ್ನು, ಹತ್ತಿಯಿಂದ ಮಾಡಿರ್ತಕ್ಕಂಥ ಬತ್ತಿಯಿಂದ ಅದಕ್ಕೆ ದೀಪ ಹೇಗೆ ಹಚ್ಚುತ್ತೀವೋ ಆ ರೀತಿ ಅದರೊಳಗಡೆ ಬಿಟ್ಟು ಉರಿಸ್ತಾಯಿದ್ರು. ಇಲ್ಲಿ ಈ ರೀತಿಯಾದ ಲೈಟ್ ಆರೆಂಜ್, ತಿಳಿ ಕಿತ್ತಳೆ ಬಣ್ಣದ ಜ್ವಾಲೆ ಉಂಟಾಗ್ ಉಂಟಾಗುತ್ತೆ ಯಾವುದು ಸೀಮೆಎಣ್ಣೆ ಬುಡ್ಡಿಯಲ್ಲಿ. ಅದೇ ರೀತಿ ಆ್ಯಂಡ್ ಕ್ಯಾಂಡಲ್, ಕ್ಯಾಂಡಲ್ನಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು, ಸ್ವಲ್ಪ ರೆಡ್ಡಿಶ್ ಆರೆಂಜ್, ಕೆಂಪು ಬಣ್ಣದ ಕಿತ್ತಳೆ ಬಣ್ಣದ ಜ್ವಾಲೆ ಉರಿ ಕಂಡುಬರುತ್ತೆ. ಅದೇ ರೀತಿ ಬುನ್ಸನ್ ಬರ್ನರ್, ಇದು ಸಾಮಾನ್ಯವಾಗಿ ಸೈನ್ಸ್ ಲ್ಯಾಬ್ಗಳಲ್ಲಿ ಪ್ಯೂರ್ ಪಿ ಯುನಲ್ಲಿ ಸೈನ್ಸ್ ತೊಗೊಂಡಿದ್ರೆ ಸೈನ್ಸ್ ತೊಗೊಂಡ್ರೆ ಅಥವಾ ನಿಮ್ಮ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಹೈಸ್ಕೂಲ್ಗಳಲ್ಲೂ ಈ ಬುನ್ಸನ್ ಬರ್ನರ್ನ ಇಟ್ಕೊಂಡಿರ್ತಾರೆ. ಬುನ್ಸನ್ ಬರ್ನರ್ ಅರ್ಥ ಆಯ್ತಾ? ಲ್ಯಾಂಪ್ ಅಂದರೆ ಇದು ಗ್ಯಾಸಿಂದ ಉಂಟಾಗ್ತಕ್ಕಂಥದ್ದು. ಇದರಲ್ಲಿ ಬಂದಿರತಕ್ಕಂಥ ಜ್ವಾಲೆ ಏನು? ಬ್ಲೂ ಫ್ಲೇಮ್, ನೀಲಿ ಬಣ್ಣದ ಫ್ಲೇಮ್. ಈ ರೀತಿ ಒಂದೊಂದು ವಸ್ತುವನ್ನು ಉರಿಸಿದಾಗಲೂ ಆ ಜ್ವಾಲೆಯ ಬಣ್ಣಗಳಲ್ಲಿ ವ್ಯತ್ಯಾಸ ಉಂಟಾಗತ್ತೆ, ಆಯಿತಾ? Record your observations and mention whether on burning the material forms a flame or not. ನೀವು ಯಾ ಈ ಕೆಳಗಿನ ವಸ್ತುಗಳನ್ನ ಉರಿಸ್ತೀರಾ ಅಲ್ವಾ, ಉರಿಸಿದಾಗ ರೆಕಾರ್ಡ್ your observation, ನೀವು ಏನನ್ನು ನೋಡ್ತೀರಾ ಅದನ್ನು ನೋಟ್ ಮಾಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಮೆನ್ಷನ್, ಏನನ್ನು ಮೆನ್ಷನ್ ಮಾಡಿ, ವೆದರ್ ಆನ್ ಬರ್ನಿಂಗ್, ಅದು ಹತ್ಕೊಂಡು ಉರಿತಾ, the material forms a flame or not. ಹತ್ಕೊಂಡು ಉರಿಬೇಕಾದ್ರೆ ಆ ಮೆಟೀರಿಯಲ್, ಆ ವಸ್ತು ಫಾರ್ಮ್ ಎ ಫ್ಲೇಮ್, ಜ್ವಾಲೆಯನ್ನು ಉಂಟು ಮಾಡ್ತಾ ಆರ್ not, ಅಥವಾ ಯಾವುದೇ ರೀತಿ ಜ್ವಾಲೆ ಉಂಟು ಮಾಡಲಿಲ್ವಾ ಅಂಥೇಳಿ ನೀವು ಇದನ್ನು ರೆಕಾರ್ಡ್ ಮಾಡಬೇಕು, ಅಂದರೆ ಬರೆದಿಡಬೇಕು ಅಂಥೇಳಿ ಕೇಳ್ತಿದ್ದಾರೆ. ಈ ಎಲ್ಲ ವಸ್ತುಗಳಲ್ಲಿ, ಐದು ವಸ್ತುಗಳಲ್ಲಿ candle, magnesium, camphor, kerosene stove ಇದೆಲ್ಲವೂ ಜ್ವಾಲೆಯನ್ನು ಉಂಟು ಮಾಡಿದೆ. ಒಂದೇ ಒಂದು ವಸ್ತು ಚಾರ್ಕೋಲ್, ಇದ್ದಿಲು ಯಾವುದೇ ರೀತಿಯ ಜ್ವಾಲೆಯನ್ನು ಉಂಟು ಮಾಡಿಲ್ಲ.
Next, a structure of a flame. ಏನು ಜ್ವಾಲೆಯ ಒಂದು ರಚನೆ ಯಾವ ರೀತಿ ಇರುತ್ತೆ ಅಂತ. Light a candle, hold a four five centimeter long thin glass tube with a pair of tongs and introduce its one end in the dark zone of a non-flickering candle flame. ಈ ಚಿತ್ರದಲ್ಲಿ ಕೊಟ್ಟಿರೋ ಥರ ಒಂದು ಕ್ಯಾಂಡಲ್ನ ಹಚ್ಚಬೇಕು, ಆಯ್ತಾ? ಒಂದು ಗಾಜಿನ ಕೊಳವೆ ಅಥವಾ ಒಂದು ತೆಳುವಾದ ಗಾಜಿನ ನಳಿಕೆಯನ್ನು ಇಟ್ಕೋಬೇಕು. ಅದರ ಒಂದು ತುದಿಯನ್ನು ಏನು ಮಾಡಬೇಕು, ಈ ಕ್ಯಾಂಡಲ್ನ ಮಧ್ಯಭಾಗ, ಅತಿ ಹೆಚ್ಚು ಶಾಖ ಬರೋವಂಥದ್ದು ಈ ಕ್ಯಾಂಡಲ್ ಇದೆಯಲ್ಲ ಈ ಭಾಗದಲ್ಲಿ, ರೆಡ್ಡಿಶ್ ಆರೆಂಜ್ ಇರುತ್ತಲ್ಲ ಈ ಭಾಗದಲ್ಲಿ ಹೆಚ್ಚು ಶಾಖವನ್ನು ಉಂಟು ಮಾಡುತ್ತೆ. ಅರ್ಥ ಆಗ್ತಿದೆ? ಬತ್ತಿ ಹತ್ತಿರದಲ್ಲಿ ನೋಡಿ, ವಿತ್ ಪೇರ್ ಆಫ್ ಟಾ ಹೋಲ್ಡ್ ಮಾಡಿ ಇದನ್ನ ಈ ಗಾಜಿನ ಈ ಕಡ್ಡಿಯನ್ನು ಅಥವಾ ಗಾಜಿನ ಕೊಳವೆಯನ್ನು ಈ ಥರ ಇಕ್ಕಳದಿಂದ ಟಂಗರಿಂದ ಹೋಲ್ಡ್ ಮಾಡಿ ಆ ಕ್ಯಾಂಡಲ್ಗೆ ಕ್ಯಾಂಡಲ್ನ ಮಧ್ಯಭಾಗಕ್ಕೆ ಹಿಡಿಬೇಕು. Dark zone of the non flickering candle flame. ಅತಿ ಗಾಢ ಬಣ್ಣ, ಗಾಢವಾದ ಜ್ವಾಲೆ ಬರ್ತಿರುತ್ತಲ್ಲ ಮಧ್ಯಭಾಗ, ಅಲ್ಲಿಗೆ ಅದನ್ನು ಹಿಡಿಬೇಕು. Bring a lighted matchstick near the other end of the glass tube. ಈ ಗಾಜಿನ ಕೊಳವೆ ಅಂದರೆ ಎರಡೂ ತುದಿಗಳಲ್ಲಿ ಓಪನ್ ಇರುತ್ತೆ. ಈ ಇನ್ನೊಂದು ತುದಿಗೆ ಬೆಂಕಿ ಕಡ್ಡಿಯನ್ನು ಇಡ್ಕೋಬೇಕು. Do you see a flame caught at this end of the glass tube after a while? ಏನನ್ನು ಗಮನಿಸ್ತೀರಾ? ಬೆಂಕಿ ಕಡ್ಡಿಯನ್ನು ಈ ಗಾಜಿನ ಕೊಳವೆಯ ಬಾಯಿಯ ಹತ್ತಿರ ಹಿಡಿದಾಗ ಬೆಂಕಿ ಹತ್ಕೊಂಡಿರೋದು, ಜ್ವಾಲೆ ಹತ್ಕೊಂಡಿರೋದನ್ನ ನೋಡ್ತಾ ಇರ್ಬೋದು. So what is it that produces a flame? ಹಾಗಾದರೆ ಆ ಜ್ವಾಲೆ ಅಥವಾ ಬೆಂಕಿ ಹೇಗೆ ಹತ್ಕೊಳ್ತು? Notice that the wax near the heated wick melts quickly. ಈ ಕ್ಯಾಂಡಲ್, ಈ ಮೇಣದ ಬತ್ತಿ ಮೆಲ್ಟ್ ಆಗಿ ಕರಗಿ ವೇಪರೈಸ್ಡ್ ಆಗಿ ಅಂದರೆ ಆವೀಕರಣ ಹೊಂದಿ ಈ ಕೊಳವೆಯ ಮೂಲಕ ಒಳಭಾಗದಿಂದ ಈ ತುದಿಗೆ ಬಂದಿದೆ. ಮೇಣದ ಬತ್ತಿಯ ಆವೀಕರಣ ಕೊಳವೆಯ ಬಾಯಿಗೆ ಬಂದಿರೋದ್ರಿಂದ ಆ ತುದಿಗೆ ಮೇಣದ ಬೆಂಕಿ ಕಡ್ಡಿಯನ್ನು ಹಿಡಿದ್ರೆ ಏನಾಯಿತು? ಆ ಮೇಣದ ಬತ್ತಿಯ ಆವೀಕರಣ ಬೆಂಕಿಯನ್ನು ಉಂಟು ಮಾಡ್ತು. ಅರ್ಥ ಆಗ್ತಿದೆಯಾ? ಅಂದರೆ ಫ್ಲೇಮ್ ಅಂದರೆ ಆ್ಯಕ್ಚುಲಿ ಏನು ಅಂತ, the substances which vaporise during burning give flames. ಅಂದರೆ ಯಾವ ಒಂದು ವಸ್ತು, substances which vaporise during burning, ಅವುಗಳನ್ನು ಉರಿಸಿದಾಗ, ಯಾವ ಒಂದು ವಸ್ತುವನ್ನು ಉರಿಸಿದಾಗ ವೇಪರೈಸ್ಡ್ ಅಂದರೆ ಆವಿಯಾಗುತ್ತೋ, ಅಂದರೆ ಅದು ಲಿಕ್ವಿಡ್ ಸ್ಟೇಟಿಗೆ ಬಂದು ಕರಗಿ ಆವಿ ರೂಪಕ್ಕೆ ಬರುತ್ತೋ ಅದರಿಂದ ಉಂಟಾಗ್ತಕ್ಕಂಥದ್ದೇ ಜ್ವಾಲೆ.
ಮೇಣದ ಬತ್ತಿ ಕರಗುತ್ತೆ, ಕರಗಿ ಜ್ವಾಲೆಯನ್ನು ಉಂಟು ಮಾಡಿ ಉಂಟು ಮಾಡುವಾಗೇನು ಅದು ವೇಪರೈಸರ್ ಆವಿಯಾಗಿ ಆವೀಕರಣದ ರೂಪದಲ್ಲಿ ಹೊರ ಬರುತ್ತೆ. ಮೇಣದ ಬತ್ತಿ ಹಚ್ಚಿದರೆ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಸೀಮೆ ಎಣ್ಣೆಯನ್ನು ಹತ್ತಿರೋ ಅದು ಆವೀಕರಣವನ್ನು ಉಂಟು ಮಾಡುತ್ತೆ. ಅರ್ಥ ಆಗ್ತಿದೆಯಾ? ಯಾವ ವಸ್ತುವನ್ನು ಉರಿಸಿದಾಗ ಅಥವಾ ಹೊತ್ತಿಸಿದಾಗ ಆವೀಕರಣವನ್ನು ಹೊಂದುತ್ತೋ ಅದರಿಂದ ಏನು ಉಂಟಾಗುತ್ತೆ? ಜ್ವಾಲೆ, ಅಂದರೆ ಫ್ಲೇಮ್, ಜ್ವಾಲೆಯನ್ನು ಕೊಡುತ್ತೆ, ಉಂಟು ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಜ್ವಾಲೆಯನ್ನು ಉಂಟು ಮಾಡುವಂತಹ ವಸ್ತುಗಳು ಯಾವುದು? ಕೆರೋಸಿನ್ ಆಯಿಲ್, ಅದು ಸಹ ಆವೀಕರಣವನ್ನು ಹೊಂದುತ್ತೆ ಅದಕ್ಕೆ ಬೆಂಕಿಯನ್ನು ಹಚ್ಚಿದ್ರೆ. ಆ್ಯಂಡ್ ಮೋಲ್ಟನ್ ವ್ಯಾಕ್ಸ್, ಮೇಣದ ಬತ್ತಿ. Rise through the wick and are vaporised during burning and form flame. Kerosene oil, ಸೀಮೆ ಎಣ್ಣೆ ಮತ್ತು ಮೇಣದ ಬತ್ತಿಯನ್ನು ಉರಿಸಿದಾಗ ಅಥವಾ ಹೊತ್ತಿಸಿದಾಗ ಅದಕ್ಕೆ ಬೆಂಕಿಯನ್ನು ಹೊತ್ತಿಸೋದ್ರಿಂದ ಡ್ಯೂರಿಂಗ್ ಬರ್ನಿಂಗ್ ಅದು ಹೊತ್ಕೊಂಡು ಉರಿಬೇಕಾದ್ರೆ ಫಾರ್ಮ್ ಫ್ಲೇಮ್ಸ್, ಜ್ವಾಲೆಯನ್ನು ಉಂಟು ಮಾಡುತ್ತೆ. ಹೇಗೆ? Rise through the wick and are vaporised, ಆವೀಕರಣವನ್ನು ಹೊಂದಿ ಕರಗಿ, ಕರಗೋದ್ರ ಮೂಲಕ ಅದು ಆವೀಕರಣವಾಗಿ ಜ್ವಾಲೆಯನ್ನು ಉಂಟು ಮಾಡುತ್ತೆ. Charcoal on the other hand does not vaporise. ಅದೇ ರೀತಿ ಇದ್ದಿಲು, ಇದ್ದಿಲಿಗೆ ನಾವು ಬೆಂಕಿಯನ್ನು ಕೊಟ್ಟರೆ ಅದು ಹೊತ್ಕೊಂಡು ಉರಿಯೋದು ಜ್ವಾಲೆಯನ್ನು ಉಂಟು ಮಾಡಲ್ಲ. ಹಾಗೆ ಅದು ಯಾವುದೇ ರೀತಿ ವೇಪರೈಸ್ಡ್ ಕರಗಿ ಆವೀಕರಣ ರೂಪಕ್ಕೆ ಬರಲ್ಲ, ಅದು ಆವೀಕರಣ ಆಗಲ್ಲ. ಯಾವುದು? ಇದ್ದಿಲು. Not vaporised and so does not produce a flame. ಅದು ಇದ್ದಿಲನ್ನು ಉರಿಸಿದಾಗ ಯಾವುದೇ ಆವೀಕರಣ ರೂಪಕ್ಕೆ ಆವೀಕರಣ ಆಗದೇ ಇರೋದ್ರಿಂದ ಇದ್ದಿಲನ್ನು ಬರ್ನಿಂಗ್ ಮಾಡಿದ್ರೆ, ಉರಿಸೋದಾಗ ಉರಿಸಿದಾಗ not produce A flame, ಯಾವುದೇ ರೀತಿ ಜ್ವಾಲೆಯನ್ನು ಉಂಟು ಮಾಡುವುದಿಲ್ಲ. ಅರ್ಥ ಆಗ್ತಿದೆಯಾ? In activity ten point five ಈ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಇಲ್ಲಿ ನೋಡಿ, ಇಲ್ಲಿ ಹೇಗೆ ಬೆಂಕಿ ಕಡ್ಡಿ ಹತ್ಕೊಳ್ತು ಈ ಒಂದು ಗಾಜಿನ ತುದಿಗೆ ಸುಮ್ಮನೆ ಇಟ್ಕೊಂಡ್ರೆ ಅಂದರೆ ಈ ಮೇಣದ ಬತ್ತಿ ಕರಗಿ ಆವೀಕರಣವನ್ನು ಹೊಂದಿ ಕೊಳವೆಯ ಮೂಲಕ ಈ ಬಾಯಿಯ ತುದಿಗೆ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಏನಾಯಿತು, ಬೆಂಕಿ ಕಡ್ಡಿ ಇದ್ರ ಹತ್ರ ಹಿಡಿದೋದ್ರಿಂದ ಇಲ್ಲಿ ಪಕ್ ಅಂತ ಇದು ಜ್ವಾಲೆಯನ್ನು ಉಂಟು ಮಾಡ್ತು. Could the vapours of wax coming out of the glass tube, ಈಗ ಹೇಳಿದ್ವಲ್ಲ, ಆ ಮೇಣದ ಬತ್ತಿ ಕರಗಿ ಆವೀಕರಣವು ಯಾವುದರಿಂದ ಹೊರಬಂತು? ವ್ಯಾಕ್ಸ್, ಮೇಣ, coming out of the glass tube, ಆ ಮೇಣವು ಆವೀಕರಣವನ್ನು ಹೊಂದಿ ಗಾಜಿನ ಕೊಳವೆಯ ಹೊರಭಾಗಕ್ಕೆ ಬಂತು. Tube be the cause of flame produced, ಇದರಿಂದ ಜ್ವಾಲೆಯು ಉಂಟಾಯಿತು. ಇದರಿಂದ ಜ್ವಾಲೆಯನ್ನು ಬೆಂಕಿ ಕಡ್ಡಿ ಆಟೋಮೆಟಿಕ್ಕಾಗಿ ಅದರಿಂದ ಹತ್ತಿ ಉರಿತಾ ಇದೆ, ಜ್ವಾಲೆಯನ್ನು ಉಂಟು ಮಾಡಿದೆ. ಅರ್ಥ ಆಗ್ತಿದೆಯಾ?
ಹಾಗಾದರೆ when the candle flame is steady, ಏನು ಮೇಣದ ಬತ್ತಿಯ ಜ್ವಾಲೆ ಸ್ಥಿರವಿದ್ದಾಗ, ಸ್ಟಡಿ ಮೇಣದ ಬತ್ತಿಯ ಜ್ವಾಲೆ ಒಂದೇ ಸ್ಥಿರವಾಗಿತ್ತು. ಇಲ್ಲಿ ನೋಡಿ ಗಾಜಿನ ಪಟ್ಟಿಯನ್ನು ಕೊಟ್ಟಿದ್ದಾರೆ, ಒಂದು ಸ್ಲೈಡ್ ಸ್ಥಿರವಿದ್ದಾಗ ಗಾಜಿನ ತಟ್ಟೆ ಅಥವಾ ಸ್ಲೈಡನ್ನು ಜ್ವಾಲೆಯ ಉಜ್ವಲ ವಲಯದಲ್ಲಿ ಇರಿಸಬೇಕು. Introduced a clean glass plate or slide into the luminous zone of the flame. ಒಂದೇ ಜ್ವಾಲೆ ಇದ್ದಾಗ ಅದರ ಮೇಲೆ ಒಂದು ಗಾಜಿನ ಪಟ್ಟಿ ಅಥವಾ ಯಾವುದಾದ್ರೂ ಕಬ್ಬಿಣದ ಪಟ್ಟಿ ಇದನ್ನು ಇರಿಸಿದಾಗ ಆ ಜ್ವಾಲೆ ಒಂದೇ ಥರನಾಗಿ ಉರಿತಿದೆ ಅಂದರೆ ಅದ್ರ ಮೇಲೆ ಈ ರೀತಿ ಕಪ್ಪು ಬಣ್ಣದ ಹೊಗೆ ಉಂಟಾಗುತ್ತೆ ಅಲ್ವಾ, ಪೌಡರು ಸಹ ಆಗುತ್ತದು. Hold it there with a pair of tongs for about ten seconds, then remove it. What do you observe? ಒಂದು ಕ್ಲಿಪ್ಪು ಅಥವಾ ಯಾವುದಾದ್ರೂ ಒಂದು ಇಕ್ಕಳದ ಮೂಲಕ ಈ ಗಾಜಿನ ಪಟ್ಟಿಯನ್ನು ಆ ಫ್ಲೇಮ್ ಜ್ವಾಲೆ ಬರ್ತಿರುತ್ತಲ್ಲ ಕ್ಯಾಂಡಲ್ ಫ್ಲೇಮ್ಗೆ ಹಿಡಿದಿಟ್ಟರೆ ಸ್ವಲ್ಪ ಹತ್ತು ಸೆಕೆಂಡ್ ಬಿಟ್ಟು ನೋಡಿದ್ರೆ ಈ ಬಲಭಾಗದಲ್ಲಿ ಕಾಣ್ತಿದೆಯಲ್ಲ ಈ ರೀತಿ ಕಪ್ಪು ಬಗೆಯ ಒಂದು ಬಣ್ಣ ಆ ಗಾಜಿನ ಪಟ್ಟಿಯ ಮೇಲೆ ಕೂತಿರುತ್ತೆ. ಇದರಿಂದ ಏನು ಗೊತ್ತಾಗುತ್ತೆ ನಮಗೆ? ಇಲ್ಲೂ ನೋಡಿ, ಇಲ್ಲೊಂದು ಕಬ್ಬಿಣದ ಅಥವಾ ಸೂಜಿನೋ ಅಥವಾ ಯಾವುದೇ ಆದರೂ ಮೆಟಲ್ ವಸ್ತುಗಳು, ಲೋಹದ ವಸ್ತುಗಳು ಅಥವಾ ಒಂದು ಸ್ಪೂನೇ ಇಟ್ಕೊಳ್ಳಿ ಉಳಿತಿರ್ತಕ್ಕಂಥ ಮೇಣದ ಬತ್ತಿಗೆ. ಒಂದು ಹತ್ತು ಸೆಕೆಂಡ್ ಹತ್ತು ನಿಮಿಷ ಇಟ್ಕೊಂಡ್ರೆ ಅದ್ರ ಅದರಲ್ಲಿ ಇಲ್ಲಿ ಸಣ್ಣದಿದೆ ನೋಡಿ, ಇಲ್ಲಿ ಕಪ್ಪು ಬಣ್ಣದ ವಸ್ತು ಶೇಖರಣೆ ಆಗುತ್ತೆ. A circular blackish ring is formed on the glass plate or slide slide. ಕಪ್ಪು ಬಣ್ಣದ ವಸ್ತು ಆ ಒಂದು ಗಾಜಿನ ಪಟ್ಟಿಯ ಮೇಲೆ ಅಥವಾ ಒಂದು ಸ್ಲೈಡ್ ಆ ಮೇಲೆ ಕಂಡುಬರುತ್ತೆ. It indicates the deposition of unburnt carbon particles present in the luminous zone of the flame. ಇದರಿಂದ ನಮ್ಗೆ ಏನು ಗೊತ್ತಾಗುತ್ತೆ? ಇದು ಜ್ವಾಲೆಯ ಉಜ್ವಲ ವಲಯದಲ್ಲಿ ಉರಿಯದೇ ಉಳಿದ ಯಾವ್ಯಾವ ಕಾರ್ಬನ್ನ ಕಣಗಳು ಉರಿದಿರಲ್ವೋ ಜ್ವಾಲೆಯಲ್ಲಿ ಆ ಕಣದ ಉಳಿಕೆಯನ್ನು ಸೂಚಿಸುತ್ತೆ. ಕಪ್ಪು ಬಣ್ಣದ ಡಿಪಾಸಿಷನ್ ಏನನ್ನು ತೋರಿಸುತ್ತೆ? ಅನ್ಬರ್ನ್ಡ್ ಕಾರ್ಬನ್ ಪಾರ್ಟಿಕಲ್ಸ್, ಉರಿಯದೆ ಉಳಿದ ಕಾರ್ಬನ್ನ ಕಣಗಳು ಅಲ್ಲಿ ಹೋಗಿ ಶೇಖರಣೆ ಆಗಿರೋದನ್ನು ನೋಡ್ಬೋದು. ಅರ್ಥ ಆಯ್ತಾ? ಓಕೆ my dear student, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇಲ್ಲಿಂದ ಕಂಟಿನ್ಯೂ ಮಾಡೋಣ. Whole thin long copper wire next ಬೇರೆ ಎಕ್ಸ್ಪೆರಿಮೆಂಟನ್ನು. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಆ್ಯಂಡ್ then ಅರ್ಥ ಆಯಿತು, ಚೆನ್ನಾಗಿ ಅರ್ಥ ಆಗ್ತಿದೆ ಅಂದರೆ ಅದನ್ನು ಕಮೆಂಟ್ ಮಾಡಿ. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is flame? ಇದಕ್ಕೆ ಇಲ್ಲೇ ನಿಮ್ಗೆ ಉತ್ತರ ಸಿಗುತ್ತೆ. Give two example and give four examples of materials forming flame or burn. Forms flame, does not form. ನೀವು ನಿಮಗೆ ತಿಳಿದಿರ್ತಕ್ಕಂತಹ ನಾಲ್ಕು ವಸ್ತುಗಳನ್ನು ಇದ್ರ ಜೊತೆಗೆ ಹೆಸರಿಸಬೇಕು. ಯಾವುದೆಲ್ಲ ಜ್ವಾಲೆಯನ್ನು ಉಂಟು ಮಾಡುತ್ತೆ, ಹಚ್ಚಿದ್ರೆ ಬೆಂಕಿಯನ್ನು ಉಂಟು ಮಾಡುತ್ತೆ, ಯಾವುದೆಲ್ಲ ಉಂಟು ಮಾಡಲ್ಲ ಅಂತ. Then what is the colour of candle flame and what is the colour of L P G stove? L P G ಸ್ಟವ್ನ ಬಣ್ಣ ಮತ್ತು ಕ್ಯಾಂಡಲ್ನ ಬಣ್ಣ ಅದನ್ನು ಬರೀಬೇಕು, ಕಲರ್ ಯಾವುದು ಒಂದು ಬಣ್ಣ ಅಂತೇಳಿ. And how flame caught at the end of the glass tube? How, ಹೇಗೆ ಈ ಒಂದು ಗ್ಲಾಸ್ ಟ್ಯೂಬ್ನ ಎಂಡ್ ತುದಿಗೆ ಬೆಂಕಿ ಅಥವಾ ಜ್ವಾಲೆ ಉಂಟಾಯಿತು ಅನ್ನೋದನ್ನು ಬರಿಬೇಕು. ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೂ ಆರ್ ತ್ರೀ ಟೈಮ್ಸ್ ನಿಧಾನಕ್ಕೆ ಓದಿ ಅರ್ಥ ಆಗುತ್ತೆ. ನಾನು ಕೇಳಿರ್ತಕ್ಕಂಥ ಕ್ವಶನ್ಗೆ ನೀಟಾಗಿ ಹೋಮ್ವರ್ಕ್ ಕ್ವಶನ್ಗೂ ಆನ್ಸರ್ ಮಾಡ್ಬೋದು. ಆ್ಯಂಡ್ then ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಕಲ್ತ್ಕೊಳ್ಳಿ. Science is a not a tough subject. ನೀಟಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲ ಸೈಂಟಿಫಿಕ್ ರೀಸನ್, ವೈಜ್ಞಾನಿಕ ಕಾರಣಗಳ ಮೂಲಕ ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಸೊ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಕಲ್ತ್ಕೊಳ್ಳಿ. ಓಕೆ, ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡಿ, ಟೆಕ್ಸ್ಟ್ ಬುಕ್ನ ಓದಿ. ನಾನು ಕಂಟಿನ್ಯೂಸ್ ವೀಡಿಯೋಸ್ಗೆ ಪ್ಲೇಲಿಸ್ಟ್ ಚೆಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕ್ತಕ್ಕಂಥ ಡೈಲಿ ಕ್ಲಾಸಸ್ ನಿಮಗೆ ಈಸಿಯಾಗಿ ನೋಟಿಫಿಕೇಷನಲ್ಲಿ ಬರುತ್ತೆ, ನೀವು ಸರ್ಚ್ ಮಾಡಿ ಅವಶ್ಯಕತೆ ಇಲ್ಲ. ಓಕೆನಾ? Okay my dear student, thank you.
C ಇಮೇಜಲ್ಲಿ ಇರ್ತಕ್ಕಂಥದ್ದು ಮೆಗ್ನೀಷಿಯಮ್ ರಿಬ್ಬನ್ನ ಬರ್ನ್ ಮಾಡಿರೋದು. ಅದರ ವೈಟ್ ಫ್ಲೇಮ್, ಸಾಮಾನ್ಯ ಬ್ಲೂ ಆರ್ ರೆಡ್ ಬರುತ್ತೆ. ಇದು ಮೆಗ್ನೀಷಿಯಮ್ ರಿಬ್ಬನ್ನ ಬರ್ನ್ ಮಾಡಿದ್ರೆ ಈ ರೀತಿ ವೈಟ್ ಫ್ಲೇಮು ಮತ್ತು ಪೌಡರು ವೈಟಾಗೇ ಇರುತ್ತೆ ಅದರ ಇಮೇಜ್. Thank you.